Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 2, ದಶಮಾಂಶಗಳು ಮತ್ತು ಭಿನ್ನರಾಶಿಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 2.2ರ 1ರಿಂದ 4ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ 5ರಿಂದ 8ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 5, ಸೈಲಿ ಅವಳ ಹೂತೋಟದಲ್ಲಿ 4 ಸಸಿಗಳನ್ನು ಒಂದು ಅಡ್ಡ ಸಾಲಿನಲ್ಲಿ ನೆಡುವಳು. ಎರಡು ಅಕ್ಕಪಕ್ಕದ ಸಸಿಗಳ ನಡುವಿನ ದೂರ 3/4 ಮೀಟರ್ ಆದರೆ ಮೊದಲ ಮತ್ತು ಕೊನೆಯ ಸಸಿಯ ನಡುವಿನ ದೂರ ಕಂಡುಹಿಡಿಯಿರಿ. ಇಲ್ಲಿ ಸೈಲಿ ಹೂತೋಟದಲ್ಲಿ 4 ಸಸಿಗಳನ್ನು ಅಡ್ಡ ಸಾಲಿನಲ್ಲಿ ನೆಡುತ್ತಿದ್ದಾಳೆ. ಇಲ್ಲಿ ಎರಡು ಸಸಿಗಳ ನಡುವಿನ ದೂರ 3/4 ಮೀಟರ್ ಆಗಿದೆ. ಈಗ ನಾವು ಮೊದಲ ಮತ್ತು ಕೊನೆಯ ಸಸಿಯ ನಡುವಿನ ದೂರವನ್ನು ಕಂಡುಹಿಡಿಯಬೇಕು. ಇಲ್ಲಿ ಸೈಲಿಯು ನೆಟ್ಟಿರುವಂತಹ ಗಿಡಗಳನ್ನು ನಾವು ಈ ರೀತಿಯಾಗಿ ತೋರಿಸಿದ್ದೇವೆ. ಅಡ್ಡ ಸಾಲಿನಲ್ಲಿ 4 ಸಸಿಗಳನ್ನು ನೆಟ್ಟಿದ್ದಾಳೆ. ಎರಡು ಸಸಿಯ ನಡುವಿನ ದೂರ 3/4 ಮೀಟರ್ ಆಗಿದೆ. ಇಲ್ಲಿ ಎಲ್ಲ ಸಸಿಗಳ ನಡುವಿನ ದೂರ 3/4 ಮೀಟರ್. ಈಗ ನಾವು ಮೊದಲನೇ ಸಸಿ ಮತ್ತು ಕೊನೆಯ ಸಸಿಯ ನಡುವಿನ ದೂರವನ್ನು ಕಂಡುಹಿಡಿಯಬೇಕು. ಅಂದರೆ ಇಲ್ಲಿ ಮೂರು ನಡುವಿನ ಅಂತರಗಳನ್ನು 3/4, 3/4, 3/4 ಈ ಮೂರು ಅಂತರಗಳನ್ನು ಕೂಡಿಸಿದಾಗ ಮೊದಲ ಮತ್ತು ಕೊನೆಯ ಸಸಿ ಅಂತರವನ್ನು ನಾವು ಕಂಡುಹಿಡಿಯಬಹುದು. ಈಗ ಇಲ್ಲಿ ಬರೆಯಬೇಕು. ಅಡ್ಡ ಸಾಲಿನಲ್ಲಿರುವ ಸಸಿಗಳ ಸಂಖ್ಯೆ 4, ಪಕ್ಕದ ಎರಡು ಸಸಿಗಳ ನಡುವಿನ ಅಂತರ ಇಲ್ಲಿ 3/4 ಎಂದು ಕೊಟ್ಟಿದ್ದಾರೆ, 3/4 ಮೀಟರ್. ಈಗ ನಾವು ಆದ್ದರಿಂದ ಮೊದಲ ಮತ್ತು ಕೊನೆಯ ಸಸಿಗಳ ನಡುವಿನ ಅಂತರ ಇಲ್ಲಿ 4 ಮೈನಸ್ 1 ಎಂದು ತೆಗೆದುಕೊಂಡಿದ್ದೇವೆ. ಅಂದರೆ ಇಲ್ಲಿ 3 ಅಂತರಗಳಿದ್ದಾವೆ. ಆದ್ದರಿಂದ 4 ಮೈನಸ್ 1 ಗುಣಿಸು 3/4 ಇದು ನಡುವಿನ ಅಂತರವಾಗಿದೆ. ಈಗ ಇಲ್ಲಿ 4 ಮೈನಸ್ 1 ಎಂದರೆ 4ರಲ್ಲಿ 1 ಕಳೆದಾಗ 3 ಉಳಿದಿದೆ, ಗುಣಿಸು 3/4. ಇಲ್ಲಿ 3 ಮೂರಲೆ 9 ಮತ್ತು ಛೇದದಲ್ಲಿರುವ 4ನ್ನು ಹಾಗೆ ಬರೆಯಬೇಕು. 9/4 ಬಂದಿದೆ. 9/4. ಈಗ ನಾವು ಮಿಶ್ರ ಭಿನ್ನ ರಾಶಿ ರೂಪದಲ್ಲಿಟ್ಟಾಗ ಛೇದವನ್ನು ಹಾಗೆ ಇಡಬೇಕು. ನಾಲ್ಕೆರಡಲೆ ಎಂಟು, ಎಂಟಕ್ಕೆ ಒಂದನ್ನು ಕೂಡಿಸಿದಾಗ 9 ಬರುತ್ತದೆ. ಆದ್ದರಿಂದ ಇಲ್ಲಿ 2.1 ಎಂದು ಬಂದಿದೆ. ಆದ್ದರಿಂದ ಮೊದಲ ಮತ್ತು ಕೊನೆಯ ಸಸಿಗಳ ನಡುವಿನ ಅಂತರ 2.1 ಮೀಟರ್. ಪ್ರಶ್ನೆ ನಂಬರ್ 6, ಲಿಪಿಕಾ ಒಂದು ಪುಸ್ತಕವನ್ನು ಪ್ರತಿದಿನ 1.43 ಗಂಟೆ ಓದುವಳು. ಅವಳು ಪೂರ್ತಿ ಪುಸ್ತಕವನ್ನು 6 ದಿನಗಳಲ್ಲಿ ಓದುವಳು. ಪುಸ್ತಕ ಓದಲು ಅವಳಿಗೆ ಅಗತ್ಯವಿರುವ ಒಟ್ಟು ಗಂಟೆಗಳು ಎಷ್ಟು? ಇಲ್ಲಿ ಲಿಪಿಕಾ ಒಂದು ಪುಸ್ತಕವನ್ನು ಪ್ರತಿದಿನ 1.43 ಗಂಟೆ ಓದುತ್ತಿದ್ದಾಳೆ. ಇಲ್ಲಿ ಅವಳು ಪುಸ್ತಕವನ್ನು 6 ದಿನಗಳಲ್ಲಿ ಓದು ಮುಗಿಸಿದರೆ ಇಲ್ಲಿ ಪುಸ್ತಕ ಓದಲು ಅವಳು ತೆಗೆದುಕೊಂಡಿರುವ ಒಟ್ಟು ಗಂಟೆಗಳನ್ನು ಈಗ ನಾವು ಕಂಡುಹಿಡಿಯಬೇಕು.
ಈಗ ಇಲ್ಲಿ ಬರೆಯೋಣ. ಲಿಪಿಕಾ ಪುಸ್ತಕವನ್ನು ಪ್ರತಿದಿನ ಓದುವ ಸಮಯ 1.43 ಗಂಟೆ. ಇಲ್ಲಿ ಪೂರ್ತಿ ಪುಸ್ತಕವನ್ನು 6 ದಿನಗಳಲ್ಲಿ ಓದಿದ್ದಾಳೆ. ಆದ್ದರಿಂದ ಪುಸ್ತಕ ಓದಲು ಅವಳಿಗೆ ಅಗತ್ಯವಿರುವ ಒಟ್ಟು ಗಂಟೆಗಳು. ಈಗ ನಾವು ಒಟ್ಟು ಗಂಟೆಗಳನ್ನು ಕಂಡುಹಿಡಿಯುವಾಗ ಇಲ್ಲಿ ಪ್ರತಿದಿನ ಓದಿರುವ ಸಮಯ 1.43 ಗಂಟೆಗಳು. ಇಲ್ಲಿ ಪ್ರತಿದಿನ ಓದಿದ ಸಮಯವನ್ನು ನಾವು ಅವಳು ಓದಿದ ದಿನಗಳ ಸಂಖ್ಯೆಯಿಂದ ಗುಣಿಸಬೇಕಾಗಿದೆ. 6 ದಿನ ಓದಿದ್ದಾಳೆ, ಆದ್ದರಿಂದ ಗುಣಿಸು 6 ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ಮಿಶ್ರ ಭಿನ್ನರಾಶಿಯಲ್ಲಿರುವ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕು. ಛೇದ 4 ಹಾಗೆ ಇರಲಿ. 4 1 4, 4ಕ್ಕೆ 3 ಕೂಡಿಸಿದಾಗ 7 ಬರುತ್ತಿದೆ. ಇಲ್ಲಿ 4, ಇಲ್ಲಿ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ 7/4 ಬಂದಿದೆ. 6ಕ್ಕೆ 6 ಹಾಗೆ ಇಟ್ಟಿದ್ದೇವೆ. 7 6 42, ಛೇದ 4 ಹಾಗೆ ಇರಲಿ. ಇಲ್ಲಿ ನಾವು ಈಗ 2ರಿಂದ ಭಾಗಿಸಬಹುದು. 2 2 4, 2 2 4, 2 1 2, 21/2 ಬಂದಿದೆ. ಈಗ ನಾವು 21/2 ಎಂದು ಬರೆದಿದ್ದೇವೆ. ಈಗ ಇಲ್ಲಿ ವಿಷಮ ಭಿನ್ನರಾಶಿಯಲ್ಲಿರುವ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸೋಣ. 2 2 10 20, 20ಕ್ಕೆ ನಾವು 1 ಕೂಡಿಸಿದಾಗ 21 ಬರುತ್ತದೆ. ಆದ್ದರಿಂದ 10.2 ಗಂಟೆಗಳು. ಈಗ ಇಲ್ಲಿ ನಾವು ಅವಳಿಗೆ ಪುಸ್ತಕ ಓದಲು ಅಗತ್ಯವಿರುವ ಒಟ್ಟು ಗಂಟೆಗಳನ್ನು ಕಂಡುಹಿಡಿದಿದ್ದೇವೆ, 10.2 ಗಂಟೆಗಳು. ಪ್ರಶ್ನೆ ನಂಬರ್ 7. ಒಂದು ಕಾರು 1 ಲೀಟರ್ ಪೆಟ್ರೋಲ್ ಬಳಸಿ 16 ಕಿಲೋಮೀಟರ್ ಚಲಿಸುತ್ತದೆ. 2.43 ಲೀಟರ್ ಪೆಟ್ರೋಲ್ ಬಳಸಿ ಅದು ಎಷ್ಟು ದೂರವನ್ನು ಕ್ರಮಿಸಬಲ್ಲದು? ಇಲ್ಲಿ ಒಂದು ಕಾರು 1 ಲೀಟರ್ ಪೆಟ್ರೋಲ್ನಲ್ಲಿ 16 ಕಿಲೋಮೀಟರ್ ಚಲಿಸುತ್ತಿದೆ. ಅದೇ ರೀತಿ 2.43 ಲೀಟರ್ ಪೆಟ್ರೋಲನ್ನು ಬಳಸಿ ಅದು ಎಷ್ಟು ದೂರವನ್ನು ಕ್ರಮಿಸಬಲ್ಲದು ಎಂದು ನಾವು ಈಗ ಕಂಡುಹಿಡಿಯೋಣ. ಇಲ್ಲಿ ಒಂದು ಕಾರು 1 ಲೀಟರ್ಗೆ 16 ಕಿಲೋಮೀಟರ್ ಚಲಿಸುತ್ತಿದೆ. ಆದ್ದರಿಂದ ಅದು 2.43 ಲೀಟರ್ ಪೆಟ್ರೋಲ್ ಬಳಸಿ ಕ್ರಮಿಸುವ ದೂರ. ಈಗ ನಾವು ಎಷ್ಟು ದೂರವನ್ನು ಕ್ರಮಿಸಬಲ್ಲದು ಎಂದು ಕಂಡುಹಿಡಿಯೋಣ. ಈಗ ಇಲ್ಲಿ ಪೆಟ್ರೋಲ್ 2.43 ಲೀಟರ್. ಈಗ ಗುಣಿಸು, ಇಲ್ಲಿ 1 ಲೀಟರ್ಗೆ 16 ಕಿಲೋಮೀಟರ್ ಚಲಿಸುತ್ತಿದೆ. ಆದ್ದರಿಂದ ನಾವು 16ನ್ನು 2.43ಕ್ಕೆ ಗುಣಿಸಬೇಕು. ಗುಣಿಸಿದಾಗ ಇಲ್ಲಿ ಈಗ ಮಿಶ್ರ ಭಿನ್ನರಾಶಿಯಲ್ಲಿರುವ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕು. ಛೇದ 4 ಹಾಗೆ ಇರಲಿ. 4 2 8, 8ಕ್ಕೆ 3 ಕೂಡಿಸಿದಾಗ 11 ಬರುತ್ತದೆ. 11, ಇಲ್ಲಿ 11/4, ಇದು ವಿಷಮ ಭಿನ್ನರಾಶಿ ರೂಪ. ಗುಣಿಸು 16ಕ್ಕೆ 16ನ್ನು ಹಾಗೆ ಇಟ್ಟಿದ್ದೇವೆ. ಈಗ ನಾವು ಇಲ್ಲಿ 4 1 4, 4 4 16, ಇಲ್ಲಿ 1 ಉಳಿಯಿತು. 11 4 44 ಬರುತ್ತದೆ. ಆದ್ದರಿಂದ ಆ ಕಾರು 2.43 ಲೀಟರ್ ಪೆಟ್ರೋಲ್ ಬಳಸಿ ಕ್ರಮಿಸುವ ದೂರ ಆದ್ದರಿಂದ ಆ ಕಾರು 2.4 3 ಲೀಟರ್ ಪೆಟ್ರೋಲ್ ಬಳಸಿ ಕ್ರಮಿಸುವ ದೂರ 44 ಕಿಲೋಮೀಟರ್ಗಳು. ಪ್ರಶ್ನೆ ನಂಬರ್ 8, ಎ ಪ್ರಶ್ನೆ 1 ಮೂರನೆಯ 2 ಗುಣಿಸು, ಇಲ್ಲಿ ಒಂದು ಬಿಟ್ಟ ಸ್ಥಳವನ್ನು ಕೊಟ್ಟಿದ್ದಾರೆ, ಈಕ್ವಲ್ಸ್ ಟು 10/30 ಆಗುವಂತೆ ಬಿಟ್ಟ ಸ್ಥಳದಲ್ಲಿ ಸಂಖ್ಯೆಯನ್ನು ತುಂಬಿ. ಇಲ್ಲಿ 2/3 ಮತ್ತು 10/30 ಎಂದು ಕೊಡಲಾಗಿದೆ. ಇಲ್ಲಿ ಗುಣಾಕಾರ ಚಿಹ್ನೆಯನ್ನು ಕೊಟ್ಟು ಒಂದು ಬಿಟ್ಟ ಸ್ಥಳವನ್ನು ಕೊಟ್ಟಿದ್ದಾರೆ. ಈಗ ನಾವು ಉತ್ತರ 10/30 ಆಗುವಂತೆ ಬಿಟ್ಟ ಸ್ಥಳವನ್ನು ತುಂಬಬೇಕು. ಇಲ್ಲಿ 10/30 ಆಗಬೇಕಾದರೆ ಇಲ್ಲಿ 2ನ್ನು ನಾವು 5ರಿಂದ ಗುಣಿಸಿದಾಗ 10 ಬರುತ್ತದೆ. ಆದ್ದರಿಂದ ಅಂಶದಲ್ಲಿ 5 ಎಂದು ತೆಗೆದುಕೊಳ್ಳೋಣ. ಡಿವೈಡೆಡ್ ಬೈ, ಈಗ ಇಲ್ಲಿ 3 30 ಆಗಬೇಕಾದರೆ 3ನ್ನು ನಾವು 10ರಿಂದ ಗುಣಿಸಿದಾಗ 30 ಆಗುತ್ತದೆ. ಇಲ್ಲಿ 5/10 ಬಿಟ್ಟ ಸ್ಥಳದಲ್ಲಿ ಬರಬೇಕಾದ ಸಂಖ್ಯೆ. ಇಲ್ಲಿ ಆಗುವಂತೆ ಡ್ಯಾಶ್ರಲ್ಲಿ ಸಂಖ್ಯೆಯನ್ನು ತುಂಬಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಸಂಖ್ಯೆಯನ್ನು ತುಂಬಿದ್ದೇವೆ 5/10. ಇಲ್ಲಿ 2/3 ಗುಣಿಸು 5/10 ಆದಾಗ ಉತ್ತರ 10/30 ಬರುತ್ತದೆ. ಈಗ ಇಲ್ಲಿ ಎರಡನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಬಿಟ್ಟ ಸ್ಥಳದಲ್ಲಿ ದೊರೆತ ಸಂಖ್ಯೆಯ ಕನಿಷ್ಠ ರೂಪ. ಇಲ್ಲಿ ನಮಗೆ ಬಿಟ್ಟ ಸ್ಥಳದಲ್ಲಿ ದೊರೆತಿರುವ ಸಂಖ್ಯೆ 5/10 ಆಗಿದೆ. ಈ ಸಂಖ್ಯೆಯ ಕನಿಷ್ಠ ರೂಪವನ್ನು ಈಗ ನಾವು ಬರೆಯಬೇಕು. 5 1 5, 5 2 10, 1/2 ಇದು ಬಿಟ್ಟ ಸ್ಥಳದಲ್ಲಿ ದೊರೆತ ಸಂಖ್ಯೆಯ ಕನಿಷ್ಠ ರೂಪವಾಗಿದೆ. 1/2 ಕನಿಷ್ಠ ರೂಪ. ಈಗ ನಾವು ಬಿ ಪ್ರಶ್ನೆಯನ್ನು ನೋಡೋಣ. ಬಿ ಪ್ರಶ್ನೆ, ಮೊದಲನೇ ಪ್ರಶ್ನೆ, 5ನೇಯ 3 ಗುಣಿಸು ಬಿಟ್ಟ ಸ್ಥಳ ಈಕ್ವಲ್ಸ್ ಟು 24/75 ಆಗುವಂತೆ ಬಿಟ್ಟ ಸ್ಥಳದಲ್ಲಿ ಸಂಖ್ಯೆಯನ್ನು ತುಂಬಿ. ಈಗ ಕೂಡ ನಾವು ಇಲ್ಲಿ 24/75 ಆಗುವಂತೆ ಸಂಖ್ಯೆಯನ್ನು ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. ಇಲ್ಲಿ 24 ಆಗಬೇಕಾದರೆ ನಾವು 3ನ್ನು 8ರಿಂದ ಗುಣಿಸಬೇಕು, 24 ಆಗುತ್ತದೆ. 3 8 24. 5ನ್ನು ನಾವು ಯಾವ ಸಂಖ್ಯೆಯಿಂದ ಗುಣಿಸಿದಾಗ 75 ಆಗುತ್ತದೆ ಎಂದು ನೋಡಬೇಕು. ಅಥವಾ ನಾವು 5ನ್ನು 75ರಿಂದ ಭಾಗಿಸಿಯೂ ಕೂಡ ನೋಡಬಹುದು. ಇಲ್ಲಿ 15 ಐದ್ಲೆ 75, ಆದ್ದರಿಂದ ಇಲ್ಲಿ 5ನ್ನು ನಾವು 15ರಿಂದ ಗುಣಿಸಿದಾಗ 75 ಬರುತ್ತದೆ. ಇಲ್ಲಿ ನಾವು ಬಿಟ್ಟ ಸ್ಥಳದಲ್ಲಿ ಈಗ ಸಂಖ್ಯೆಯನ್ನು ತುಂಬಿದ್ದೇವೆ 8/15. ಪ್ರಶ್ನೆ ನಂಬರ್ 2, ಬಿಟ್ಟ ಸ್ಥಳದಲ್ಲಿ ದೊರೆತ ಸಂಖ್ಯೆಯ ಕನಿಷ್ಠ ರೂಪ. ಇಲ್ಲಿ ಬಿಟ್ಟ ಸ್ಥಳದಲ್ಲಿ ದೊರೆತ ಸಂಖ್ಯೆ 8/15 ಆಗಿದೆ. ಇದರ ಕನಿಷ್ಠ ರೂಪ ಎಂದು ಕೇಳುತ್ತಿದ್ದಾರೆ. ಈ ಎರಡು ಸಂಖ್ಯೆಗಳು ಯಾವುದೇ ಒಂದು ಮಗ್ಗಿಯಲ್ಲಿ ಭಾಗವಾಗುವುದಿಲ್ಲ. ಆದ್ದರಿಂದ ಕನಿಷ್ಠ ರೂಪದಲ್ಲೂ ಕೂಡ ನಾವು ಇದೇ ಸಂಖ್ಯೆಯನ್ನು ಇಡಬೇಕು, 8/15 ಎಂದು. ಇಲ್ಲಿ ಉತ್ತರ 8/15 ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 2.2ರ 5ರಿಂದ 8ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 2.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.